ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my vlog. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹಾಗೆಯೇ ನಾವು ಕೂಡ ಲೈಟಿಂಗ್ಸ್ ಎಲ್ಲ ನೋಡೋಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಮ್ಮೂರಲ್ಲಿ ಸಂಡೇ, ಮಂಡೇ ಮತ್ತು ಟ್ಯೂಸ್ಡೇ 3 ಡೇಸ್ ಇಲ್ಲಿ ಜಾತ್ರೆ ನಡೆಯುತ್ತೆ. ಉತ್ತನಹಳ್ಳಿ ಜ್ವಾಲಾಮುಖಿ ಟೆಂಪಲ್ ಅಂತ ಅಂದ್ಬಿಟ್ಟು ನಿಮಗೆಲ್ಲ ಗೊತ್ತೇ ಇರುತ್ತೆ. ಮೈಸೂರಲ್ಲಿ ಅದು ಚಾಮುಂಡಿ ಬೆಟ್ಟದ ಕೆಳಗಡೆ ಇರೋದು. ನಾವಿಲ್ಲೆಲ್ಲ ನೋಡಿಕೊಂಡು ನಾವಿವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವು ನಮ್ಮ ಅಜ್ಜಿ ಮನೆಗೆ ಹೊರಡಬೇಕು.
A few moments later.
ಇವ್ರು ನೋಡಿ ಇಲ್ಲಿ ಹೊಸ ಶರ್ಟ್ ಆ ಕಡೆ ಹೇಗೆ ಹಾಕ್ತಿದ್ದಾರೆ ಅಂತ.
ಆಹಾ, ಏನ್ ಅಂದವಾಗ್ಬಿಟ್ಬಿಟ್ಟ ನನ್ನ ಮಗ ನೀನು. ನಿನ್ನಲ್ಲಿ ಏನೋ ಒಂದು ಸ್ಟೈಲ್ ಇದೆ. ಆ?
ಹಾಗೆ ಎಲ್ಲ ಫ್ರೆಶ್ ಅಪ್ ಆಗಿ ನಾವು ನಮ್ಮ ಅಜ್ಜಿ ಮನೆಗೆ ಹೊರಟ್ವಿ. ನೋಡಿ, ಇಲ್ಲಿ ರೋಡಿಂದ ನಿಂತ್ಕೊಂಡ್ರೆ ಅಲ್ಲೆಲ್ಲ ದೇವ್ರದ್ದು ಲೈಟಿಂಗ್ಸ್ ಎಲ್ಲ ಹಾಕಿರೋದೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದು ನಮ್ಮೂರಲ್ಲಿರುವಂತಹ ಕೆರೆ. ಇದನ್ನ ಈಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಅದಾಗಬೇಕು. ಅದಕ್ಕೂ ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅಲ್ಲೆಲ್ಲ ಸ್ಟೆಪ್ಸ್ ಎಲ್ಲ ಮಾಡ್ತಿದ್ದಾರೆ. ಹಾಗೇನೇ ಅಲ್ಲೆಲ್ಲ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇತ್ತು. ಅದರಿಂದ ನಾವು ಈ ಕಡೆ ಸೈಡಿಂದ ಬಂದ್ವಿ, ಇನ್ನೂ ತೋರ್ಸೋದಕ್ಕಾಗಲಿಲ್ಲ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಈ ಸಲ ನಾನು ನೋಡಿರೋ ಮಟ್ಟಿಗೆ ಇಷ್ಟು ವರ್ಷದಲ್ಲಿ ಈ ಟೈಮ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ದಸರಾ ಟೈಮಲ್ಲಿ ಮೈಸೂರಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿಲಿ ಉತ್ತನಹಳ್ಳಿಲೂ ಕೂಡ ಅದೇ ರೀತಿನೇ ರೋಡ್ನಲ್ಲೂ ಕೂಡ ಚಿಕ್ಕ ಚಿಕ್ಕ ರೋಡ್ನಲ್ಲೂ ಕೂಡ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಹಾಗೆಯೇ ನಾವಿಲ್ಲಿ ನಮ್ಮ ಅಜ್ಜಿ ಮನೆಗೆ ಹೊರಡೋ ದಾರಿಲೂ ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ. ಅಂತೂ ನಾವು ನಮ್ಮ ಅಜ್ಜಿ ಮನೆ ರೋಡಿಗೆ ಬಂದ್ವಿ. ಇಲ್ಲೂ ಅಷ್ಟೇ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿ ಪಾರ್ಕಿಂಗು ಒಳಗಡೆ ಹೋಗೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಅಲ್ಲೇನೇ ದೂರದಲ್ಲೇ ಪಾರ್ಕಿಂಗ್ ಮಾಡಿ ನಮ್ಮ ಅಜ್ಜಿ ಮನೆ ರೋಡಿಗೆ ಬಂದ್ವಿ. ಇಲ್ಲೂ ಅಷ್ಟೇನೆ ಕ್ರಾಸಿಂಗ್ ಟೈಪಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಹಾಗೆ ಇವತ್ತು ನೈಟ್ ಇಲ್ಲಿ ಜಾತ್ರೆ ನಡೆಯುತ್ತೆ, ಮೆರವಣಿಗೆ. ಅದರಿಂದ ನಾವಿಲ್ಲಿಗೆ ಬಂದ್ವಿ. ಅದು ಇಲ್ಲೇ ನೋಡಿ ನಮ್ಮ ಅಜ್ಜಿ ಮನೆ ಸಿಕ್ತು. ನಮ್ಮ ಅಜ್ಜಿ ಎಲ್ಲ ನಮ್ಮ ತಾತ ಎಲ್ಲ ನಮಗೋಸ್ಕರನೇ ವೇಟ್ ಮಾಡ್ತಿದ್ದಾರೆ. ನನ್ನ ಮಾವನ ಮಗಳಂತೂ ಫೇಸ್ನ ತೋರಿಸ್ತಾನೆ ಇಲ್ಲ, ಸುಂದ್ರಿ ಅಂತ ಅಂದ್ಬಿಟ್ಟು.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಹೋದ.
ಹಾಗೆ ನಮ್ಮ ಅಣ್ಣ ನೋಡಿ ಇಲ್ಲಿ ಪಾಪು ಎತ್ಕೊಂಡು ಕೂತಿದ್ರು. ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮನ ಮನೇಲಿ ಹೋಗಿ ಊಟ ಮಾಡ್ಕೊಂಡ್ವಿ. ನಮ್ಮ ತಂಗಿ ನೋಡಿದ್ರಲ್ವ ಲಾಸ್ಟ್ ವ್ಲಾಗಲ್ಲಿ, ಇಲ್ಲಿ ನೋಡಿ ಫೇಸ್ ಕವರ್ ಮಾಡ್ಕೊಂಡಿದ್ದಾಳೆ. ಈಗ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ನಿನ್ನೆ ದೇವ್ರ ಮೆರವಣಿಗೆ ಹತ್ರ. ನೋಡ್ತಾ ಇರ್ಬೋದು ಅಲ್ಲಿ ಗೊಂಬೆ ಎಲ್ಲ ಬರ್ತಾ ಇತ್ತು. ಅದೇ ಟೈಮಲ್ಲಿ ಇಲ್ಲಿ ಪಟಾಕಿನೂ ಕೂಡ ಹೊಡಿತಾ ಇದ್ರು. ಇಲ್ಲಿ ಪಟಾಕಿ ಪ್ರತಿ ವರ್ಷನೂ ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ ಅಂತ ಅಂದರೆ ಅವರೇನೇ ಓನಾಗಿ ಪಟಾಕಿ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಹೊಡೆಯೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗೇನೇ ಅಲ್ಲಿ ಮೆರವಣಿಗೆ ಆಗೋ ತನಕ ಗೊಂಬೆಗಳು, ಹಾಗೆಯೇ ದೇವ್ರನ್ನ ತಲೆ ಮೇಲೆಲ್ಲ ಇಟ್ಕೊಂಡು ತಿರುಗ್ತಾರಲ್ಲ ಅದೆಲ್ಲನೂ ಫಸ್ಟ್ ಬರ್ತಾ ಇರುತ್ತೆ. ನಿಧಾನಕ್ಕೆ ದೇವ್ರದ್ದು ಮೆರವಣಿಗೆ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಸೇರಿದ್ದಾರೆ ಅಂತ. ಇಲ್ಲೂ ಕೂಡ ಅಷ್ಟೇನೆ ಒಂದೊಂದು ರೋಡಲ್ಲಿ ಅಂತ ಅಂದ್ಬಿಟ್ಟು ಇರುತ್ತೆ. ಆ ರೋಡಲ್ಲೇನೆ ಮೆರವಣಿಗೆ ಆಗೋದು. ಎಲ್ಲರೂ ಕೂಡ ಇಲ್ಲಿ ಬಂದಾಗ ಪೂಜೆ ಮಾಡಿಸ್ತಾರೆ. ಹಾಗೇನೇ ಎಲ್ಲರಿಗೂ ದರ್ಶನ ಕೂಡ ಚೆನ್ನಾಗೇ ಆಗುತ್ತೆ. ಅಂದರೆ ಬೇರೆ ಬೇರೆ ಊರಿಂದ ಎಲ್ಲ ಬಂದಿರ್ತಾರೆ ಜಾತ್ರೆ ನೋಡೋಕ್ಕೆ ಅಂತ. ಹಾಗೇನೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಅಲ್ಲಿ ಬರ್ತಾ ಇದೆಯಲ್ಲ ರಥದಲ್ಲಿ, ಅದೇನೇನೆ ದೇವರು. ಹಾಗೆ ಇಲ್ಲಿ ಪಟಾಕಿನೂ ಕೂಡ ಹೊಡಿತಾ ಇದ್ರು. ದೇವ್ರು ಬರೋ ಟೈಮಲ್ಲಿ ಪಟಾಕಿ ಎಲ್ಲಾನು ಕೂಡ ಹೊಡಿತಾರೆ. ಅದೇ ರೀತಿ ಇಲ್ಲಿ ಪಟಾಕಿನೂ ಹೊಡಿತಾ ಇದ್ರು. ಇಲ್ಲಿ ನೋಡಿ ದೇವ್ರದ್ದು ರಥ ಬರ್ತಾ ಇದೆ. ಇಲ್ಲಿ ಪ್ರತಿ ವರ್ಷನೂ ಕೂಡ ಇದೇ ರಥದಲ್ಲೇನೆ ದೇವ್ರ ಮೆರವಣಿಗೆ ಆಗೋದು. ಅಲ್ಲಿ ಹೆಂಗೆ ಅಂತ ಅಂದ್ರೆ ಒಂದು ದೇವ್ರದ್ದು ಏನಿರುತ್ತೆ ಅದನ್ನ ಚಿಕ್ಕ ಚಿಕ್ಕ ಮಕ್ಳುಗಳು ಅವ್ರ ತಲೆ ಮೇಲೆ ಹೊತ್ಕೊಂಡು ಅದು ಇಷ್ಟಿಷ್ಟು ದೂರಕ್ಕೆ ಒಬ್ಬೊಬ್ರು ಅಂತ ಅಂದ್ಬಿಟ್ಟು ಚಿಕ್ಕ ಮಕ್ಳು ತಲೆ ಮೇಲೆ ಅದನ್ನ ದೇವ್ರನ್ನ ಹೊರ್ಸ್ಕೊಂಡ್ ಬರ್ತಾರೆ. ನೋಡ್ತಾ ಇರ್ಬೋದು ನೀವಲ್ಲಿ. ನೋಡಿದ್ರಲ್ಲ, ದೇವ್ರ ದರ್ಶನ ಎಲ್ಲ ಆಯ್ತು. ಮುಂದಿನ ವಿಡಿಯೋದಲ್ಲಿ ನಾನು ನೆಕ್ಸ್ಟು ಜಾತ್ರೆ ಹೇಗೆ ನಡೆಯುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.